5,000 ವರ್ಷದ ಹಿಂದೆ ಆಗಲಿ, 6,000 ವರ್ಷದ ಹಿಂದೆ ಆಗಲಿ, ಬಿಫೋರ್ ಕ್ರೈಸ್ಟ್ ಮಧುಮೇಹ ಅನ್ನೋದಿತ್ತು. ಯಾರು ಹಳ್ಳಿಯಿಂದ ನಿಮಗೆ ವೈದ್ಯರ ಹತ್ರನ ಅಪ್ರೋಚ್ ಮಾಡುವಂತಹ ಒಂದು ಪದ್ಧತಿ ಇತ್ತಿತ್ತಲಾಗಿ ಬಂದಿರೋದು. ಈ ಹಿಂದೂ ಸನಾತನ ಧರ್ಮದಲ್ಲಾಗಲಿ, ನಮ್ಮ ಆಯುರ್ವೇದ ವೈದ್ಯ ಪದ್ಧತಿಗಳಾಗಲಿ, ಇನ್ ಎಕ್ಸ್ಪೆನ್ಸಿವ್ ಮೆಥಡ್ಸ್, ಅಂದರೆ ಯಾವ ಒಂದು ಕಾರ್ಯಗಳಲ್ಲಿ ದುಡ್ಡು ಖರ್ಚಾಗದೇ ಯಾವುದು ವಿಚಾರ ತಿಳ್ಕೊಬೇಕು ಅನ್ನೋದನ್ನು ಬಹಳ ಇನ್ಕಾಪರೇಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ಇದು ಒಂದು. ಇವನ್ನೆಲ್ಲ ತಿಳ್ಕೊಂಡು ನಾವು ಅವ್ರಿಗೆ ಕರೆಕ್ಟಾಗಿರೋ ಒಂದು ಟ್ಯಾಬ್ಯುಲೇಷನ್ ಮಾಡಿ ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಬಂದರೆ, I think there should not be any difficulty in managing diabetes.
Okay, so it is irreversible. ಒಂದ್ಸತಿ ಬಂದ್ಬಿಟ್ರೆ ಆಗೋಯ್ತಾ?
No, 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 no. I think there should not be any difficulty in managing diabetes.
Okay, so it is irreversible. ಒಂದ್ಸತಿ ಬಂದ್ಬಿಟ್ರೆ ಆಗೋಯ್ತಾ?
No, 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 no. ಹಾಗಂತೇನಿಲ್ಲ.
ಹ್ಮ್.
ಯಾಕೆಂದರೆ ನನ್ನ ಒಂದು ಅನುಭವದಲ್ಲಿ
ಹ್ಮ್.
at least 10% is a very great number ನಾನು ಹೇಳೋದು.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? Not even 1% is reversible.
Hmm.
But in our experience we find diabetes has been reversed either due to treatment or due to the conditions prevailing because of the complications of the disease itself. ಅಂದರೆ ತಮ್ಗೆ ಆಶ್ಚರ್ಯ ಆಗ್ಬೋದು, ಯುರೇಮಿಯಾ ಅಂತ ಒಂದು ಕಂಡೀಷನ್ ಇದೆ. ಯೂರಿನರಿ ಕಾಂಪ್ಲಿಕೇಶನ್ಸ್, ಈಗ ನಮ್ಮ ಕಿಡ್ನಿ ಫೇಲಿಯರ್ ಅಂತ ಏನಂತಿರಲ್ಲ, ಅವಾಗೆಲ್ಲ patient may be in urinary state of shock and all that.
ಹೌದು.
ಅಂಥ ಟೈಮಲ್ಲಿ Diabetes ಹೊಟ್ಟೋಗುತ್ತೆ.
ಓ.
ಸುಮಾರು ಹೆಡ್ ಇಂಜುರಿ ಕೇಸಸ್ಸಲ್ಲಿ ನೋಡಿದ್ದೀವಿ, diabetes vanishes. Those things have not been explained till today.
ಓ.
ಎಲ್ಲಿ ಹೋಯ್ತಿದ್ದು Diabetes ಅಂತ ಯಾರಿಗೂ ಗೊತ್ತಿರಲ್ಲ.
ಹೇಗ್ ಹೋಯ್ತು, ಎಲ್ಲಿ ಹೋಯ್ತು,
ಹೇಗೆ ಹೋಯ್ತು, ಏನು? Which we term as an incurable disease, where did it go out from this patient? ಹೆಂಗೋಯ್ತು?
ಚಮತ್ಕಾರ ಅಲ್ವಾ ಇದೊಂಥರ?
So there are many such what we can say wonderful aspects where it just disappears.
ನಿಮ್ಮ ಈ ಅನುಭವದ ಕೇಸ್ ಸ್ಟಡೀಸ್ ಯಾವ್ದಾದ್ರು ಶೇರ್ ಮಾಡ್ಕೋಬೋದಾ? ಅಂದ್ರೆ Diabetes ಅಂತ ಬಂದು ತುಂಬಾ ಕ್ರಿಟಿಕಲ್ ಇದ್ದು, ಆಮೇಲೆ ಅವ್ರು ಆರಾಮಾಗಿದ್ದು, ಆರಾಮಾಗಿದ್ರೆ ಹೋಯ್ತು ಅಂತಲ್ಲ, at least they can manage themselves ಅನ್ನುವಂಥದ್ದು, ಆ ಥರದ್ದೇನಾದ್ರೂ ಮಿರಾಕ್ಯುಲಸ್ ಆಗಿ ಆಗಿರುವಂಥದ್ದು ಕೇಸ್ ಸ್ಟಡಿ?
ಸಾಮಾನ್ಯವಾಗಿ ನಮ್ಮ ಹತ್ರ ಬರಬೇಕಾದ್ರೆ either they will come with some complication.
<laughs> ಮುಂಚೆನೂ ಹೇಳಿದ್ರಿ,
ಯಾಕೆಂದರೆ ಅದು ಮನುಷ್ಯನ ಸ್ವಭಾವ, ಸುಲಭದಲ್ಲಿ ಯಾವ ಔಷಧಿ ಸಿಗುತ್ತೆ ಅದನ್ನು ತಗೊಂಡು ಪಾಪ ಗುಣ ಮಾಡ್ಕೊಳ್ಳೋಕ್ಕೆ ಅಂತ ಅವ್ರು ಟ್ರೈ ಮಾಡ್ತಾರೆ.
ಟ್ರೈ ಮಾಡಿರ್ತಾರೆ,
ಅದು ನಾನಾಗಿದ್ರು ಬಹುಶಃ ಅದೇ ಮಾಡ್ತಿದ್ನೋ ಏನೋ.
ಓಕೆ.
ಏನಾಗುತ್ತೆ, ಮಾಡ್ತಾ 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 they will start getting the complications like diabetic neuritis. Neuritis ಅನ್ನೋದು ಕಾಲು ಉರಿ ಬರ್ತಾ ಇರುತ್ತೆ, ನಿದ್ದೆನೂ ಮಾಡೋಕ್ಕೆ ಬಿಡಲ್ಲ, ಅಷ್ಟು ಉರಿ ಬರುತ್ತೆ.
ಓಕೆ.
ಅದಕ್ಕೆ ಅನ್ಯ ವೈದ್ಯ ಪದ್ಧತಿಗಳಲ್ಲೂ ಅಷ್ಟಾಗಿ ಒಂದು ಸಹಾಯವಾಗುವಂತಹ ಚಿಕಿತ್ಸೆಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಕಣ್ಣು ಕಾಣದೇ ಇರೋದು due to it is known as diabetic retinopathy, ಆ ಕಂಡೀಷನ್ಸ್ ಆಗಲಿ, ಡಯಾಬಿಟಿಕ್ ನ್ಯೂರೈಟಿಸ್ ಆಗಲಿ, ನ್ಯೂರೋಪತಿ ಅಂದರೆ ಕಾಲು ಪೂರ್ತಿ ಬೆಂಡ್ ಆಗಿಬಿಡುತ್ತೆ. ಬೆಂಡ್ ಅಂದರೆ ದಿಂಬಿನ ಮೇಲೆ ನಡೆದಾಗೆ, ಹಾಸಿಗೆ ಮೇಲೆ ನಡೆದಂಗೆ ಆಗ್ತಾ ಇರುತ್ತೆ ಪೇಷಂಟ್ಗೆ.
ಗೊತ್ತಾಯ್ತು. ಅಷ್ಟು ಸ್ಪರ್ಶ ಇರಲ್ಲ, ನೋವು ಇರಲ್ಲ.
ಇರೋದೇ ಇಲ್ಲ. They will not know. ಬೆಂಕಿ ಹೆಚ್ಚು ಕಮ್ಮಿ ಬೆಂಕಿ ಮೇಲೆ ಕಾಲಿಟ್ಟರು ಅವ್ರಿಗೆ ಆ ಕೆಂಡ ಇದೆ ಅಂತಲೂ ಗೊತ್ತಿರಲ್ಲ, ಸುಟ್ಟೋಗಿರುತ್ತೆ. And that is one of the reason for gangrene also.
ಅಯ್ಯಯ್ಯೋ.
ಅವ್ರಿಗೆ ಗಾಯ ಆಗಿರೋದೇ ಗೊತ್ತಿರಲ್ಲ. ಯಾವಾಗ ಒಂದು 4-5 ದಿವಸ ಆದಮೇಲೆ ಸ್ವಲ್ಪ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, then they will recognise I have a wound.
Okay.
ಅದು ಆಮೇಲೆ ಇನ್ನು ಕಿಡ್ನಿ ಫೇಲ್ಯೂರ್ ಆಗುವಂಥ ಕೇಸಸ್ಸು, ಇವುಗಳು ಬಹಳ ಚೆನ್ನಾಗಿ ಆಯುರ್ವೇದದಲ್ಲಿ I am really proud to say we can really manage these conditions very effectively and economically also.
ಹ್ಮ್ ಹ್ಮ್ hmm Oh, that's nice. ನೀವು ಎಕನಾಮಿಕಲಿ ಅಂದಾಗ ಒಂದ್ ಎರಡು, I don't know, ಮಿತ್ತ ಅಥವಾ ನೋಷನ್ಸ ಸರಿನಾ ತಪ್ಪ ನೀವೇ ಹೇಳ್ಬೇಕು. ಒಂದು ತುಂಬಾ ಟೈಮ್ ತಗೊಳುತ್ತೆ ಅಂತ, ಇನ್ನೊಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ. These might be major reasons ಜನಗಳು ಆಯುರ್ವೇದನ ಸ್ವಲ್ಪ ಹಿಂಜರಿಯಕ್ಕೆ ಅಥವಾ ಹಿಂದೆ ಸರಿಯಕ್ಕೆ ಅಂತ ಅನ್ಸುತ್ತೆ. Is that true?
It is definitely true.
<laughs>
ಯಾಕೆಂದರೆ ಯಾವುದೇ ಒಂದು ಕಾಯಿಲೆ ಅಷ್ಟು ದೂರ ಬರಬೇಕಾದ್ರೆ ಜನರು ಬಿಟ್ಕೊಂಡಿರ್ತಾರೆ.
<laughs> ಹೌದು,
ಆ ಜನರು ಬಿಟ್ಕೊಂಡಿರೋದನ್ನು ರಿವರ್ಸ್ ಮಾಡೋಕ್ಕೆ it is not a one day's job.
time ತಗೊಳುತ್ತೆ.
ಒಂದು ತುಂಬ ಸಮಯ ತಗೊಳುತ್ತೆ ಅನ್ನೋದಕ್ಕಿಂತ ತಗೊಂಡಾಗ ಒಳ್ಳೇದಾಗತ್ತಾ ಯೋಚನೆ ಮಾಡಿ.
ಅದು ಇಂಪಾರ್ಟೆಂಟ್.
ಹಾಂ, ಇಷ್ಟು ಸಮಯ ತಗೊಂಡಾಗ್ಲೂ my health condition has come back to normal ಅನ್ನೋದಿದೆಯಲ್ಲ, that is the great.
Without any side effects, most important.
Yes, that ಹೌದಮ್ಮ, that is what we have to consider. This is first.
Yes.
Costly ಅನ್ನೋದು ಯಾವುದೇ ಕಾಯಿಲೆ ಉಲ್ಬಣ ಸ್ಥಿತಿ ಬಂದಾಗ it depends upon what medicine we have to give. ಈಗ ಶುಗರ್ ಲೆವೆಲ್ಸು ಸಾಮಾನ್ಯವಾಗಿ 100ರ ಮೇಲೆ, 100 ಖಾಲಿ ಹೊಟ್ಟೆಯಲ್ಲಿ 140, 150 ಇದ್ದಾಗ ಸಾಮಾನ್ಯವಾಗಿರುವಂಥ ಔಷಧಿ ನಾವು ಕೊಡ್ತೀವಿ, ಅದು ಕಾಸ್ಟ್ಲಿ ಇರಲ್ಲ.
<laughs>
200, 300 ಆದಾಗ ಅದರ ನೆಕ್ಸ್ಟ್ ಲೆವೆಲ್ ಆಫ್ ಡ್ರಗ್ಸ್ ಹುಡುಕ್ಬೇಕು ನಾವು.
ಇಲ್ಲಿ ನಂಬರ್ ಹೆಂಗ್ ಜಾಸ್ತಿ ಆಗುತ್ತೋ.
That is so simple. Even in modern science when you start taking medicine, ಯಾವುದೇ ಒಂದು ವೈದ್ಯ ಪದ್ಧತಿಯಲ್ಲಿ ಹೇಗೆ ಹೇಗೆ ಆ ಕಾಯಿಲೆ ಮತ್ತು ಅದರ ಉಪದ್ರವ ಲಕ್ಷಣಗಳು ಬರ್ತಾ ಹೋಗ್ತವೆ, ಹಾಗೆ ಅದರ ವೆಚ್ಚನೂ ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೇ.
ಸಹಜವಾಗಿ. ಈಗ ಮನೆಯಲ್ಲಿ ಟೆಸ್ಟ್ ಮಾಡ್ಕೊಳ್ತಾರೆ, ಈಗ ಬೇಕಾದಷ್ಟು ಆಪರೇಟಸ್ಗಳು ಬಂದ್ಬಿಟ್ಟಿದೆ.
ಎಸ್ ಎಸ್,
ಯಾವ ರೀಡಿಂಗ್ ವರೆಗೆ ಓಕೆ? ಯಾಕಂದ್ರೆ ಎಲ್ಲೋ ಒಂದು ಸ್ಟ್ಯಾಂಡರ್ಡೈಸ್ ಮಾಡುವಾಗ ಅವತ್ತಿನ ಕಾಲಕ್ಕೆ ಅವತ್ತಿನ ಆ ವ್ಯಕ್ತಿಗಳು ಯಾರ ಮೇಲೆ ಮಾಡಿದಾರೆ, ಅವ್ರ ಹೈಟು, ವೆಯ್ಟು, ಅವರ ಫುಡ್ ಸ್ಟೈಲ್, ಲೈಫ್ ಸ್ಟೈಲ್ ಎಲ್ಲ ಬದಲಾವಣೆಗಳಿರುತ್ತೆ.
ಹೌದು
ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ಆ ರೀಡಿಂಗ್ ಬದಲಾಗಬಹುದು.
ಹೌದು,
ಹಾಗಾಗಿ looking at the Indian physical constitution ನೋಡಿದಾಗ ಯಾವ ರೀಡಿಂಗ್ ವರೆಗೆ ಭಯ ಇಲ್ಲ ಅಂತ ನೀವು ಹೇಳ್ತೀರಾ?
ಖಂಡಿತ. ಈಗ ಜಾಗತಿಕವಾಗಿ ಖಾಲಿ ಹೊಟ್ಟೆಯಲ್ಲಿ 110 ಅನ್ನೋದನ್ನು ಒಂದು ಲಿಮಿಟ್ ಹಾಕಿದ್ದಾರೆ ಖಾಲಿ ಹೊಟ್ಟೆಯಲ್ಲಿ.
ಕರೆಕ್ಟು. ಹೌದು.
ಅರ್ಥ ಆಯ್ತಾ? Even till 125, which was the previous marker. ನಮ್ಮ ಭಾರತ ದೇಶಕ್ಕೇ ಹಿಂದಿನ ಒಂದು ಮಾರ್ಕರು 125 ಇತ್ತು.
Okay.
Now they have reduced, ಕಾಲಕ್ರಮೇಣ ಇಳಿತಾ ಇಳಿಸ್ತಾ ಇಳಿಸ್ತಾ 110ಕ್ಕೆ ಬಂದಿದ್ದಾರೆ.
110. Okay.
So even that should not be a real problem, provided the patient will take every step to control it and to bring it back in diet and physical exercise and dietary habits.
ಹಾ.
ಇವೆಲ್ಲ ಮಾಡೋದ್ರಿಂದ ಅದನ್ನ ಕಮ್ಮಿ ಮಾಡ್ಕೊಳ್ಳೋದ್ರಲ್ಲಿ 125 ಏನು ತುಂಬ ತೊಂದರೆ ಕೊಡುವಂಥ ರೀಡಿಂಗ್ ಖಂಡಿತ ಇಲ್ಲ.
ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ. ಓಕೆ, ಬಿಫೋರ್ ಫುಡ್ ಅದು.
ಆಫ್ಟರ್ ಫುಡ್ಡು 160 ಅಂತಾರೆ, 180ವರೆಗೂ ಹೋದ್ರೂ ಏನೂ ಪ್ರಾಬ್ಲಮ್ ಏನಿಲ್ಲ.
ಓಕೆ, ಈಗ Diabetes ಇರೋರು ಟಿಪಿಕಲ್ ಆಗಿ ಏನ್ ಮಾಡ್ತಾರೆ? ವಾಕ್ ಮಾಡ್ಲೇಬೇಕು, ಚಪಾತಿ ತಿನ್ಲೇಬೇಕು, ಅನ್ನ ಬಿಟ್ಟು ಬಿಡ್ಲೇಬೇಕು, ಸಿಹಿ ಇರುವಂಥದ್ದು ಏನೂ ತಿನ್ನಬಾರ್ದು, ಇನ್ಕ್ಲೂಡಿಂಗ್ ಹಣ್ಣುಗಳು.
ಹೌದು,
ಇದರಲ್ಲಿ ಸರಿ ತಪ್ಪುಗಳೇನು?
ಈ ಆಹಾರ ಮತ್ತು ವಿಹಾರ ಅನ್ನೋದು ಮನುಷ್ಯನ ಒಂದು ಅವಿಭಾಜ್ಯ ಅಂಗ.
ರೈಟ್.
ಯಾವುದೇ ಒಂದು ವ್ಯಾಧಿ ಬರಬೇಕಾದ್ರೆ ಮಿಥ್ಯಾಹಾರ ವಿಹಾರೇಣ ಅಂದರೆ ನಿಮ್ಮ ಆಹಾರನೂ ಮಿಥ್ಯ ಅಂದರೆ ಮಿತಿ ಅಲ್ಲ.
ಹಾ, ರಾಂಗ್ ಅಂತನಾ?
ಎಸ್ ಎಸ್.
ಹಾ, ಫಾಲ್ಸ್, ರಾಂಗ್.
ಸೊ ಆ ಒಂದು ಪದ್ಧತಿ ನಾವು ಸುಧಾರಿಸ್ಬೇಕು. ವಿಹಾರಗಳು ಅಷ್ಟೇ, ನಮ್ಮದು ಮಿಥ್ಯ ಅಂದರೆ ಲೈಕ್ ನಾವೇನೇನು ಮಾಡಬೇಕು ಅದು ಮಾಡ್ದೇನೆ ಮಾನಸಿಕವಾಗಲಿ ಆಗಲಿ ಶಾರೀರಿಕವಾಗಿ ಆಗಲಿ ಸಿಟ್ಟು ತರಿಸೋದು, ಉದ್ವೇಗಗೊಳ್ಳೋದು, these because ತಮಗೆ ಗೊತ್ತಿರಬೇಕು, ನಮ್ಮ ಮೆದುಳು ಅನ್ನೋದು it consumes 7 times glucose than what the muscles consume.
ಓ, ಇಮೋಷನಲ್ balance ಕೂಡ. Correct.
ಅಷ್ಟು ಎನರ್ಜಿ ಅದಕ್ಕೆ ಬೇಕಾಗುತ್ತೆ. ನೀವು ಭಯ ಪಡೋದಾಗಲಿ ಸಿಟ್ಟು ಪಡೋದಾಗಲಿ ಅದರ ಫಂಕ್ಷನಿಂಗ್ ಎಷ್ಟು ತೀವ್ರವಾಗಿರುತ್ತೆ ಅಂದರೆ ಅದಕ್ಕೆ ಆ ಆಹಾರ ಕೊಡೋಷ್ಟೇ ಏನೋ ನಮ್ಮ ಹಾರ್ಟ್ ಆಗಲಿ ನಮ್ಮ ಶರೀರ ಆಗಲಿ ಅಷ್ಟೇ ಪ್ರಯಾಸ ಪಡಬೇಕಾಗುತ್ತೆ.
ಓ,
ಸೊ ಮಾನಸಿಕ ಉದ್ವಿಗ್ನತೆ ಅನ್ನೋದೇನಿದೆ ಅದನ್ನು ಬಹಳಷ್ಟು ಕಮ್ಮಿ ಮಾಡ್ಕೋಬೇಕು.
ಓಕೆ,
ಸೊ ನಾವು ಈ ಮತ್ತೆ ಇದಕ್ಕೆ ಮಿಥ್ಯಾಹಾರ ವಿಹಾರದ ವ್ಯವಹಾರ ಬರಬೇಕಾದ್ರೆ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ನಾವು ಎರಡು ಥರನೂ ಸಮತೋಲನವನ್ನು ಕಾಪಾಡ್ಕೋಬೇಕು.
ಕರೆಕ್ಟ್.
ಶಾರೀರಿಕವಾಗಿ ಅಂದರೆ ನೀವು ಹೇಳಿದ್ರಿ ಅನ್ನ ತಿನ್ನಬಾರ್ದು, ಗೋಧಿ ತಿನ್ನಬೇಕು ಹಾಗೆ ಅಂತ ಹೇಳಿ. ಸಾಮಾನ್ಯವಾಗಿ ಏನಾಗಿದೆ, ಇತ್ತಿತ್ತಲಾಗಿನ ಒಂದು ಆರೋಗ್ಯ ಪದ್ಧತಿಗಳು, ಈಗಿರುವಂತಹ ಆರೋಗ್ಯ ಪದ್ಧತಿಗಳೇನಾಗಿದೆ, they are really too bad. Everything depends upon Swiggy and Zomato. I am not telling they are against, they are just delivery boys ಅಷ್ಟೇ ಅವರು.
ಹೌದು ಹೌದು
It is what we order
ಹೌದು, ನಾವೇನ್ ಚೂಸ್ ಮಾಡಿ ಆರ್ಡರ್ ಮಾಡ್ತೀವಿ ಅದು ತಂದು ಕೊಡ್ತಾರ ಅಷ್ಟೇ.
ಅಷ್ಟೇ. ನಾವು ಹೇಳೋದು, when you can do something where your physical involvement is there and you are spending your own energy, calories, why can't you do it?
ಆ ಸೋಂಬೇರಿತನ ಅನ್ನೋದೇನೆಂದರೆ ಅಕರ್ಮ ಅಂತ ನಮ್ಮ ಸಂಸ್ಕೃತದಲ್ಲಿ ಹೇಳ್ತಾರೆ. ಅಕರ್ಮ is something which you should not do. That is also a very bad thing. ಕರ್ಮ ಮಾಡಬೇಕು, ಕೆಲಸ ಮಾಡಬೇಕು.
ಕರ್ಮ ಅಂದ್ರೆ ಈ ಕರ್ಮ ಅನ್ಕೋತಾರೆ.
ಆ ಕರ್ಮ ಅಲ್ಲ ಅಲ್ಲ, ಹೌದು, ಕಾರಣ ಫಲ, ಅದ್ರ ಮಧ್ಯೆ ಇರೋದು ಕರ್ಮ.
ಕೆಲಸ ಮಾಡ್ಬೇಕು, ಕೆಲಸ ಕಾರ್ಯವನ್ನ ಕರ್ಮ ಅಂತೀವಿ. ಹ್ಮ್ ಹ್ಮ್
ಓಕೆ, ಸೊ ಏನಾಗುತ್ತೆ, ಯಾವುದೇ ಒಬ್ಬ ಮನುಷ್ಯ 30ರಿಂದ 45 ನಿಮಿಷ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಲ್ಲಿ, whatever it is, continuous physical activity, walking ಆಗಲಿ, ರನ್ನಿಂಗ್ ಆಗಲಿ, ಜಾಗಿಂಗ್ ಆಗಲಿ, ಸ್ಕಿಪ್ಪಿಂಗ್ ಆಗಲಿ, what ever he loves, ಯಾವ ಆಟ ಬೇಕಾದ್ರೂ ಆಡಲಿ.
hmm ಹ್ಮ್ ಹ್ಮ್ ಹ್ಮ್
There are some hormones that are being released in the human body. They are known as endorphins, dopamines and all that.
hmm Hmm
Those are the hormones, they regulate your liveliness and the total health condition for that day.
ಅವತ್ತಿನ ದಿನ ನಾವು ಆಕ್ಟಿವ್ ಆಗಿರುವಂತಹ ಹಾರ್ಮೋನ್ಸ್ ನ ರಿಲೀಸ್ ಮಾಡುತ್ತೆ ಮಿನಿಮಮ್ 30ರಿಂದ 40 ನಿಮಿಷ ಆಕ್ಟಿವಿಟಿ ಮಾಡೋದ್ರಿಂದ.
Yes, ಮಾಡಬೇಕು.
Wow, okay.
Plus sleep. Activity ಎಷ್ಟು ಇಂಪಾರ್ಟೆಂಟ್ ಇದೆಯೋ ನಿದ್ರೇನೂ ಅಷ್ಟು.
ರೆಸ್ಟ್ ಕೂಡ.
ನಾವೆಲ್ಲ ತಿಳ್ಕೊತೀವಿ ನಿದ್ರೆಯಲ್ಲಿ ನಾವು ಭಾಳ ರೆಸ್ಟಿಂಗ್ ಮಾಡ್ತಾ ಇದ್ದೀವಿ ಅಂತ, ಖಂಡಿತ ಇಲ್ಲ.
ಮತ್ತೆ
It is a very good exercise that we are doing, because it is only then we sleep, in the sleep cycle we secrete endorphins, dopamines and all other lively ಎಲ್ಲ ನಮ್ಮ ಹಾರ್ಮೋನ್ಸ್ ಎಲ್ಲ ರಿಲೀಸ್ ಆಗಿದ್ದು 3:30 4 ಗಂಟೆವರೆಗೂ ಶೇಖರಣೆ ಆಗಿರುತ್ತೆ.
ಓಕೆ.
3:30 ಅನ್ನೋದು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಏನು ಆಯುರ್ವೇದದಲ್ಲಿ ಕರಿತೀವಿ, ಆ ಶೇಖರಣೆ ಆಗಿದ್ದು mentally you will be very alert in the early morning till about 9 o'clock or till about it is spent.
Hmm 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 hmm
ಈ ಲೈವ್ಲಿ ಹಾರ್ಮೋನ್ಸ್ ನಿಮ್ಗೆ ಏನೊಂದು ಕಾರಣ ಆಗುತ್ತೆ ನೋಡಿ, ಇವೆಲ್ಲ ಖರ್ಚಾಗೋವರೆಗೂ ನೀವು ಇರ್ತೀರ. 9 ಗಂಟೆ ನಂತರ physically you will be alert
okay okay,
till about 12 o'clock when you will have an exhaustion again.
correct correct.
ಮತ್ತೆ ನಿಮಗೆ ಶರೀರ ಏನು ತನ್ನ ಪ್ರಾಕೃತಿಕವಾದ ಅರ್ಜಸ್ ಏನಿದೆ, ನಿದ್ರೆ ಅಥವಾ ಕೂತ್ಕೊಳ್ಳೋದಾಗಲಿ, ನಿಮ್ಮ ಶರೀರ ಏನು ಕೇಳುತ್ತೆ, ನಾ ಬಾಯಾರಿಕೆ ಆದರೆ ನೀರು ಕುಡಿಬೇಕು, ಊಟ ಹಸಿವೆ ಆದರೆ ಅಂಥದ್ದು ಯಾವುದನ್ನು ಅಡೆತಡೆ ಒಡ್ಡಬೇಡಿ.
ಹೌದು. ಹ್ಮ್ ಹ್ಮ್
So all these things help to build up the lively organisms. I mean hormones, they will make you very lively.
hmm hmm Lively ಆಗಿಡುತ್ತೆ.
Lively ಅಂದರೆ ನೀವು ಹೊರಗಡೆ ಅಷ್ಟೇ ಅಲ್ಲ, ನೀವು ಒಳಗಡೆಯಿಂದನೂ ಅಷ್ಟೇ ಚೆನ್ನಾಗಿದ್ದರೆ ಮಾತ್ರ you can express it in the ಇದು face. So all these things you have to look into.
exactly, ಹೌದು. Okay
So ಅನ್ನ ತಿನ್ನಬೇಡಿ ಅಂತ ಹೇಳೋದು ಬಹುಶಃ ತಿನ್ನಬೇಡಿ ಅನ್ನೋದು ತಪ್ಪಾದ concept.
Okay.
Make it very limited according to the sugar levels what you have.
ಹ್ಮ್
ಯಾಕಂದರೆ ಬರೀ ಅನ್ನ ತಿಂದ ತಕ್ಷಣ there is a surge in the blood levels.
Hmm
Surge ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆಲೇ ನಿಮಗೆ ಒಂದು 100-120 ಪಾಯಿಂಟ್ ಮೇಲೆ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ರಾಗಿ ಆಗಲಿ, ಗೋಧಿ ಆಗಲಿ, ಮಿಲೆಟ್ಸನ್ನು ಅಷ್ಟೇ, ಅಲ್ಲಿ ಲೋಕಲಿ ಸಿಗುವಂತಹ ಮಿಲೆಟ್ಸ್ ಮಾತ್ರ ಯೂಸ್ ಮಾಡಿ.
My next question was that actually, what's your comment on ಈಗ ಗೋಧಿ ಅಂದ್ರೆ ಅಲ್ಲಿ ಗ್ಲೂಟನ್ ಇರುತ್ತೆ, it's not so good for health, ಬರೀ ಅದನ್ನ ರಾಂಗ್ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಮಿಲೆಟ್ಸೇ ತಿಂತಾ ಇದ್ರೆ ಅದು ತುಂಬಾ ಡ್ರೈ ಮಾಡುತ್ತೆ ದೇಹನ, ಅದು ಅಷ್ಟನ್ನೇ ಬೇಕು ಬೇಡಗಳು ಚರ್ಚೆಗಳು ತುಂಬಾ ಇದೆ ಇದ್ರ ಬಗ್ಗೆ.
ಹೌದು,
ಅದು ಸರಿ ತಪ್ಪು, ಬೇಕು ಬೇಡ, it's debatable ಆಗ್ಬಿಟ್ಟಿದೆ. ನೀವು as doctor, what is your take, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ನಮ್ಮ ಪ್ರದೇಶದಲ್ಲಿ ಯಾವ ಆಹಾರ ಪದ್ಧತಿ ಇದೆ ಪ್ರಥಮವಾಗಿ ಅದನ್ನು ಫಾಲೋ ಮಾಡಿ.
ಹಾಗಿದ್ರೆ ಅನ್ನ ಬಿಟ್ಟೇ ಬಿಡೋದು ನಮ್ಮ ಇವಾಗ ಈ ಭಾಗಕ್ಕೆ ತಪ್ಪು ಅಂತ ಹೇಳ್ತೀರಾ?
ಹೌದು, ಅನ್ನ ಅನ್ನೋದನ್ನು ಬೇಕು.
ಬೇಕು ಅನ್ನ.
Try to limit it to your sugar levels ನೋಡಿಕೊಂಡು ಅದನ್ನು ಲಿಮಿಟ್ ಮಾಡ್ಕೊಳ್ಳಿ.
limit.
ಮಿಲೆಟ್ಸ್ಗೆ ನೀವೇನು ಬಿಜಾಪುರದಲ್ಲಿ ಬಿರ್ದಿರೋ ನವಣೆ ಆಗಲಿ, ಸಾಸಿವೆ ಆಗಲಿ, ಏನು ಸಜ್ಜೆ ಆಗಲಿ ತಂದು ತಿನ್ಬೇಕಂತ ಖಂಡಿತ ಇಲ್ಲ.
ಇಲ್ಲೇ ರಾಗಿ ಇದೆ ನಮ್ಗೆ.
Ragi is a very good millet that is available and locally grown.
correct Correct.
ಅಂಥದನ್ನು use ಮಾಡಲಿ. ರಾಗಿ ಅಂಬ್ಲಿ ಆಗಲಿ, ರಾಗಿ ಮುದ್ದೆ ಆಗಲಿ, ರಾಗಿ ರೊಟ್ಟಿ ಆಗಲಿ, any way you want to do it, you can do it and consume it.
ಮುದ್ದೆ. Correct.
ಎಲ್ಲದಕ್ಕಿಂತ ಪ್ರಥಮವಾಗಿ ತರಕಾರಿಗಳು, they should make at least 50% of your diet. ಹೊಟ್ಟೆನ ಅದರಲ್ಲಿ ತುಂಬ್ಕೊಳ್ಳೋಕೆ ನೋಡಿ, ರಾಗಿ ಆಗಲಿ ಅನ್ನದಲ್ಲಿ ತುಂಬ್ಕೊಳ್ಳೋದು ಬೇಡ.
ಓಕೆ
ದಧಿ ನಿಷೇಧ, ಮೊಸರು ಅನ್ನೋದು ಆಯುರ್ವೇದದಲ್ಲಿ ನಿಷೇಧ, ಅಂದರೆ ಈ ಮಧುಮೇಹ ರೋಗಿಗಳಿಗೆ
ಓಕೆ ಓಕೆ.
ಅದನ್ನು ಸೇವನೆ ಮಾಡಬಾರ್ದು. ಮಜ್ಜಿಗೆ it is permitted, ಎಷ್ಟು ಬೇಕಾದರೂ ಮಜ್ಜಿಗೆ ಕುಡಿಬೋದು.
Permitted. ಗಟ್ಟಿ ಮೊಸರು ಬೇಡ, ನಿಷಿದ್ಧ ಅಂತ.
ಮೊಸರು ಬೇಡ, ಮೊಸರು ಬೇಡ, ಮಜ್ಜಿಗೆನ ಖಂಡಿತ ತಗೊಳ್ಳಿ.
ಹ್ಮ್ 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 ಹ್ಮ್.
ಇನ್ನು ಅದರ ಪ್ರಕಾರ ನೀವು ಏನು ರಾಗಿ ತಿಂತೀರಾ, ಏನು ಅನ್ನ ತಿಂತೀರಾ ಅನ್ನೋದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಿಮ್ಮ ಶುಗರ್ ಲೆವೆಲ್ಸ್ ನೋಡಿಕೊಂಡು ಖಂಡಿತ ನಿಮ್ಮ ಒಂದು ಆಹಾರದ ತಟ್ಟೆಯನ್ನು ನೀವೇ ರೂಪಿಸ್ಕೋಬೇಕು.